ಒಳ್ಳೇದಕ್ಕೋಸ್ಕರ ಒಂದು ಊರ್ನೇ ಖಾಲಿ ಮಾಡಬೇಕು ಅಂದ್ರೆ ಅದಕ್ಕೆ ನಾವು ಒಪ್ಕೋಬಾರ್ದು ಇದನ್ನೆಲ್ಲ ಮಾಡಕ್ಕೆ ಪಾಲಿಟಿಕ್ಸ್ ಅಲ್ಲಿ ಇರ್ಬೇಕು ಇಲ್ಲ ರೌಡಿಸಮ್ ಮಾಡ್ತಿದ್ಯಾ ನಾವು ಕಾಪಾಡ್ಕೊಳ್ಳೋದನ್ನ ರೌಡಿಸಂ ಅಂತಾರೆ ಅಂದ್ರೆ ರೌಡಿಸಂ ಮಾಡೋಣ ಬೆಳಗ್ಗೆ ನಾನು ಕೆಲವೊಂದು ಸಾಮಾಜಿಕ ಮಾಧ್ಯಮಗಳಲ್ಲಿ ಕೆಲವೊಂದು ಯುವಕರು ಕೈಯಲ್ಲಿ ಮಚ್ಚು ಮತ್ತೆ ಮೇಲ್ನೋಟಕ್ಕೆ ಆಟಿಕೆ ಪಿಸ್ತೋಲ್ ಅನ್ನ ವಸ್ತುಗಳನ್ನ ಹಿಡ್ಕೊಂಡು ರೀಲ್ಸ್ಗಳನ್ನ ಮಾಡೋದನ್ನ ನೋಡಿದ್ದೀನಿ ಈಗಾಗಲೇ ನಾವು ಹಲವಾರು ಬಾರಿ ಈ ರೀತಿ ಸಾಮಾಜಿಕ ಮಾಧ್ಯಮಗಳಲ್ಲಿ ರೀಲ್ ಆಗಿರಲಿ ಯಾವುದೇ ಕಾರಣಕ್ಕಾಗಲಿ ಈ ರೀತಿಯ ಆಯುಧಗಳನ್ನ ಪ್ರದರ್ಶಿಸೋ ತಪ್ಪು ಅಂತ ಹೇಳಿದೀವಿ ಮತ್ತೆ ಇತ್ತೀಚಿನ ನಾವು ಕೂಡ ನೋಡಿದೀರಿ ಮಾಧ್ಯಮಗಳಲ್ಲಿ ಕೂಡ ಬೇರೆ ಬೆಂಗಳೂರಲ್ಲಿ ಆಗಿರ್ತಕ್ಕಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ವ್ಯಕ್ತಿಗಳನ್ನು ಕೂಡ ಬಂಧಿಸಲಾಗಿತ್ತು ಇದೇ ವಿಚಾರವಾಗಿ ಈಗಾಗಲೇ ಆ ರೀಲ್ಗಳನ್ನು ನೋಡಿ ನಮ್ಮ ಪೊಲೀಸರಿಗೆ ಆ ವ್ಯಕ್ತಿಗಳನ್ನ ಪತ್ತೆ ಹಚ್ಚಿ ಅವರ ಮೇಲೆ ಕ್ರಮ ಕೈಗೊಳ್ಳಿಕ್ಕೆ ಹೇಳಿದ್ದೀನಿ ಮತ್ತು ತಮ್ಮಗಳ ಮುಖಾಂತರ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ತೇನೆ ಈ ರೀತಿ ರೀಲ್ಸ್ಗಳಲ್ಲಿ ಸಾಮಾಜಿಕ ಮಾಧ್ಯಮಗಳಲ್ಲಿ ಈ ರೀತಿ ಪ್ರಮು ಮಾರಕಗಳನ್ನು ಹಿಡಿದುಕೊಂಡು ರೀಲ್ಗಳು ಮಾಡೋದು ಕಾನೂನು ಪ್ರಕಾರ ಅಕ್ಷಮ್ಯ ಅಪರಾಧ ಆಗುತ್ತೆ ಅನವಶ್ಯಕವಾಗಿ ಕಾನೂನಿನ ಶಿಕ್ಷೆಗೆ ಗುರಿ ಆಗಬಾರ್ದು ಅಂತ ಮನವಿ ಮಾಡ್ಕೊಳ್ತಾರೆ